ಅವರ ವ್ಯವಹಾರ ಕೌಶಲವನ್ನು ಕಾಣಬಹುದು. ಇಂಥ ಕೌಶಲವನ್ನು ಅವರು ಎಲ್ಲಿ ಕಲಿತಿರಬಹುದು? ಅನ್ನಪ್ರಾಶನದ ಸಮಯದಲ್ಲೇನೋ ಈ ರೀತಿಯ ಉಪಾಯ ಮಾಡಲು ಸಾಧ್ಯವಾಯಿತು. ಆದರೆ ಅದಾದ ಮೇಲೆ ಶ್ರೀಮಾತೆಯವರ ಜನ್ಮದಿನೋತ್ಸವ ಬಂತು. ಈಗ ಈ ಉಪಾಯ ಸಾಧ್ಯವಾಗಲಿಲ್ಲ. ಜನ್ಮದಿನಕ್ಕೆ ಕೆಲ ದಿನಗಳಿರುವಾಗ ಒಂದು ದಿನ ಅವನು ತಾನಾಗಿಯೇ ಬಂದು ಹೇಳತೊಡಗಿದ, ಅಕ್ಕ, ಮನೆಯಲ್ಲಿ ಜನಸಂಖ್ಯೆ ಏರುತ್ತಿರುವುದನ್ನು ನೋಡಿದರೆ ಈಗಿರುವ ಅಡಿಗೆಯವಳಿಂದ ಅಡಿಗೆಯ ಕೆಲಸ ಸಾಧ್ಯವಾಗ ಸಾಧ್ಯವಾಗುವುದಿಲ್ಲ ಅಂತೆನಿಸುತ್ತದೆ. ಅದಕ್ಕೆ ಜೊ ಜೊತೆಗೆ ಒಬ್ಬ ಅಡಿಗೆಯವನನ್ನು ನೇಮಿಸಿಕೊಳ್ಳುವುದು ಒಳ್ಳೆಯದು. ಅಲ್ಲದೆ ನಿನ್ನ ಜನ್ಮದಿನ ಬೇರೆ ಹತ್ತಿರ ಬಂತು. ಬಹಳ ಜನ ಭಕ್ತರು ಸೇರುತ್ತಾರೆ. ಅದಕ್ಕೆ ತಕ್ಕ ಹಾಗೆ ದಿನಸಿಗಳನ್ನು ಸ್ವಲ್ಪ ಹೆಚ್ಚಾಗಿಯೇ ಖರೀದಿ ಮಾಡಬೇಕಾಗುತ್ತದೆ. ವರದ ಇನ್ನೂ ಚಿಕ್ಕವನು, ಅವನ ಕೈಯಿಂದ ಇದನ್ನೆಲ್ಲ ನಿಭಾಯಿಸಲು ಸಾಧ್ಯವಾಗುವುದಿಲ್ಲ ಎಂದು. ಈಗ ರಾಮ ಇದು ಅನ್ನಪ್ರಾಶನ ಮುಗಿತಾ ಶ್ರೀಮಾತೆಯವ್ರ ಜನ್ಮದಿನ ಸ್ವಲ್ಪ ಮುಂದೆ ಬರ್ತಾ ಇತ್ತಂತೆ. ಅವನು ಈಗಲೇ ಪೀಠಿಗೆ ಹಾಕಿದ, ಇರೋ ದುಡ್ಡೆಲ್ಲ ಕಿತ್ಕೊಂಡ್ಬಿಡೋದು ಶ್ರೀಮಾತೆಯವ್ರ ಹತ್ರ, ಎಷ್ಟು ಬೇಕಾದ್ರೆ ಕೊಡೋದು, ಉಳಿದೆಲ್ಲ ತಾನೇ ಇಟ್ಕೊಳೋದು. ಈಗ ಅದಕ್ಕೆ ಆ ತಾಯಿಗ ಮನೆಗೆ ಒಬ್ಬ ಅಡುಗೆ ಕೆಲಸದಳಿದ್ದಾಳೆ, ಭಕ್ತರು ಭಾಳ ಬರ್ತಾರೆ ನಿನ್ನ ಭಕ್ತರೆಲ್ಲ, ಆಗ ಅವಳ ಕೈಯಲ್ಲೇ ಇಷ್ಟೊಂದು ನಿಭಾಯಿಸೋಕ್ಕಾಗಲ್ಲ, ಇನ್ನೊಬ್ಬರು ಅಡುಗೆಯವ್ರನ್ನೂ ಇಟ್ಕೊಳ್ಳೋಣ. ಮತ್ತೆ ಇದನ್ನ ಅವ್ರ ತಮ್ಮ ವರದ ಅಂತ ಒಬ್ಬನೇ ಇರ್ತಾನೆ, ಅವನ ಕೈಲಿ ಇದು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ, ಈ ಕೆಲಸನೆಲ್ಲ ನಾನೇ ವಹಿಸ್ಕೊಂಡು ಮಾಡ್ತೀನಕ್ಕ ಅಂತ ಮುಂಚೆನೆ ಪೀಠಿಗೆ ಹಾಕ್ತೀನಿ, ದುಡ್ಡೆಲ್ಲ ಇವನಿಗೆ ಕೊಡ್ಲಿ ಅಂತ ಅನ್ನೋ ಒಂದು ಪ್ಲಾನ್ ಇದಕ್ಕೆ. ಪರೋಕ್ಷವಾಗಿ ಸೂಚನೆ ಕೊಡುತ್ತಿದ್ದಾನೆ, ಈ ಜವಾಬ್ದಾರಿಯನ್ನು ಹೊರಲು ತಾನೇ ಸರಿ ಎಂದು. ರಾಧೆಯ ಮಗುವಿನ ಅನ್ನಪ್ರಾಶನದ ಸಂದರ್ಭದಲ್ಲಿ ತನಗೆ ಸಿಗಬೇಕಾದ ಜವಾಬ್ದಾರಿ ಕೈ ತಪ್ಪಿತಲ್ಲ, ವರದ ಬ್ರಹ್ಮಚಾರಿಗಳಿಗೆ ಮುಖ್ಯ ಜವಾಬ್ದಾರಿ ಸೇರಿತ್ತಲ್ಲ. ಆದ್ದರಿಂದ ಈ ಸಲ ಮುಂಜಾಗ್ರತೆ ವಹಿಸಿ ಅಕ್ಕನಿಗೆ ಮೊದಲಿನಿಂದಲೇ ಸೂಚನೆ ಕೊಡುತ್ತಿದ್ದಾನೆ. ಅವನ ಮನಸ್ಸನ್ನರಿತ ಶ್ರೀಮಾತೆಯವರು ಹೆಚ್ಚಿನ ಹೊಣೆಗಾರಿಕೆಯನ್ನು ಅವನಿಗೆ ವಹಿಸಿಕೊಟ್ಟರು. ಈಗ ಅವನಿಗೆ ಮೊದಲು ಆ ಬ್ರ ಆ ಕಾರ್ಯಕ್ರಮದಲ್ಲಿ ನನಗೆ ಕೊಡ್ಲಿಲ್ಲ ಹೆಚ್ಚಿನ ಕೆಲಸನ ಅಂತ ಈಗಲೇ ಮುಂಚೆನೇ ಹೇಳ್ಬಿಟ್ಟ, ನೀನು ಯಾರಿಗೆ ಕೊಡಂಗಿಲ್ಲ ನೋಡಿ, ನನಗೆ ಕೊಡಬೇಕು ಅಂತ ಹೇಳಿ.